ಮೊದಲಿಗೆ ಈ ಒಂದು ಲೋಕಸಭಾ ಮಹಾ ಚುನಾವಣೆ, ನಾವು ಈ ಸ ಈ ಬಾರಿ ದಕ್ಷಿಣ ಕನ್ನಡದಲ್ಲಿ ಈ ಚುನಾವಣೆಯನ್ನು ಈ ಚುನಾವಣೆ ಅನ್ನುವುದು ಪ್ರಜಾಪ್ರಭುತ್ವದ ಒಂದು ಹಬ್ಬ ಅಂತ ಹೇಳಿ ನಾವು ಹೇಳ್ತೇವೆ. ಅದನ್ನು ನಿಜವಾಗ್ಲೂ ನಾವು ಬೇರೆ ಯಾವ ಹಬ್ಬಗಳನ್ನು ಯಾವ ರೀತಿ ನಾವು ಆಚರಿಸ್ತೇವೋ ಅದೇ ರೀತಿ ಈ ಕಾಂಗ್ರೆಸ್ ಪಕ್ಷದ ಸಾಧನೆಗಳೇನಿದೆ, ಈ ಕಾಂಗ್ರೆಸ್ ಪಕ್ಷ ಮುಂದೆ ಏನು ಮಾಡಲಿಕ್ಕಿದೆ ಅನ್ನುವಂಥ ವಿಚಾರವನ್ನು ಜನಗಳ ಮುಂದೆ ಹೋಗಿ ಪ್ರೀತಿ ಹಂಚುವ ಮೂಲಕ ಈ ಚುನಾವಣೆಯನ್ನು ಎದುರಿಸಬೇಕು ಅನ್ನುವಂಥ ಮಾತನ್ನು ನಾವು ಹೇಳಿದ್ದು. ಇದನ್ನು ಬಹುಶಃ ಇವತ್ತು ಪ್ರತಿಯೊಂದು ಮೂಲೆ ಮೂಲೆಗೂ ತಲುಪಿಸುವಂಥ ಕೆಲಸವನ್ನು ನನ್ನ ಪತ್ರಕರ್ತ ಮಿತ್ರರು ಹಾಗೆ ದೃಶ್ಯ ಮಾಧ್ಯಮದ ಮಿತ್ರರು ತಾವೆಲ್ಲರೂ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದೀರಿ. ಅದಕ್ಕೆ ನಾನು ಪ್ರಪ್ರಥಮವಾಗಿ ನಾನು ನನ್ನ ವೈಯಕ್ತಿಕ ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ನಿಮ್ಮನ್ನು ಹೃತ್ಪೂರ್ವಕವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಇದರ ಒಟ್ಟಿಗೆ ಇವತ್ತು ನನ್ನನ್ನು ಒಂದು ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ನಂತರ ಈ ಒಂದು ಚುನಾವಣೆಯಲ್ಲಿ ಎದುರಿಸುವಲ್ಲಿ ನನಗೆ ಸದಾ ಮಾರ್ಗದರ್ಶನ ಮಾಡುತ್ತಿದ್ದಂತಹ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ನ ಎಲ್ಲ ನಾಯಕರು, ಹಾಗೆಯೇ ನಮ್ಮ ಕೆ ಪಿ ಸಿ ಸಿಯ ಅಧ್ಯಕ್ಷರು, ಹಾಗೆ ಪದಾಧಿಕಾರಿಗಳು, ಹಾಗೆ ರಾಜ್ಯದ ಮುಖ್ಯಮಂತ್ರಿಗಳು, ಹಾಗೆ ಕಾಂಗ್ರೆಸ್ ನಾಯಕರು, ಹಾಗೆಯೇ ನಮ್ಮ ಈ ಒಂದು ನಾನು ಚುನಾವಣೆಯನ್ನು ಮೊದಲ ಬಾರಿ ಎದುರಿಸ್ತಿದ್ದೇನೆ. ಆದರೆ ಇದು ಮೊದಲ ಬಾರಿ ಚುನಾವಣೆಯನ್ನು ಎದುರಿಸ್ತೇನೆ ಅನ್ನುವಂಥ ಭಾವನೆ ನನಗೆ ಬರದ ಹಾಗೆ ನನ್ನ ಹಿಂದೆ ಸದಾ ಇದ್ದಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ ನಾಯಕರು, ಹಾಗೆಯೇ ಪಕ್ಷದ ಕಾರ್ಯಕರ್ತ ಮಿತ್ರ ಕಾರ್ಯಕರ್ತರು, ಇವರಿಗೆ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಈ ಚುನಾವಣೆಯನ್ನು ನಾನು ಮೊದಲು ಹೇಳಿದಾಗೆ ನಾವು ಯಾವುದೇ ರೀತಿಯ ದ್ವೇಷವನ್ನು ಹಂಚುವ ಕೆಲಸ ಮಾಡಲಿಕ್ಕೆ ನಾವು ಹೋಗಲಿಕ್ಕಿಲ್ಲ. ಟೀಕೆ ಟಿಪ್ಪಣಿಗಳು ಕಡಿಮೆ ಇರಬೇಕು. ಏನಿದ್ರೂ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಕಟ್ಟಬೇಕಾದ್ರೆ ಯಾವುದೆಲ್ಲ ತ್ಯಾಗ ಮಾಡ್ತು, ಏನೆಲ್ಲ ಕೈ ಮಾಡಿತ್ತು, ಮುಂದೆ ಏನನ್ನು ಮಾಡಲಿಕ್ಕಿದೆ ಅನ್ನುವ ವಿಚಾರವನ್ನು ಇಟ್ಕೊಂಡು ನಾವು ಮತದಾರರ ಹತ್ರ ಹೋಗುವಂಥ ಮಾತನ್ನು ನಮ್ಮ ಕಾರ್ಯಕರ್ತರಲ್ಲಿ ಮೀಟಿಂಗ್ಗಳನ್ನು ಮಾಡುವಾಗ ಹೇಳಿದ್ದು. ಬಹುಶಃ ನಮ್ಮ ಕಾರ್ಯಕರ್ತರಿಗೆ ಇವತ್ತು ಅವರನ್ನು ಎಷ್ಟು ಹೇಳಿದರೂ ಸಾಲುದಿಲ್ಲ. ಅವರು ಹೋಗಿ ಆ ಮನೆ ಮನೆಗೆ ಹೋಗಿ ಅವರು ತಿಳಿಸಿರುವಂಥ ವಿಚಾರಗಳನ್ನು ಅವರಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ನಾನು ದಕ್ಷಿಣ ಕನ್ನಡ ಜಿಲ್ಲಾ ಲೋಕ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದ ಸಾಧಾರಣ ಎಲ್ಲ ಒಂದು ಗ್ರಾಮಾಂತರ ಪ್ರದೇಶಗಳನ್ನು, ನಗರ ಪ್ರದೇಶಗಳಿಗೆ ನಾನು ಹೋಗಿದ್ದೇನೆ. ಈ ಬಾರಿ ಜನರು ತೋರಿಸ್ತಿರುವಂತಹ ಪ್ರೀತಿ, ಅವರು ವಿಶ್ವಾಸ, ನಂಬಿಕೆ, ಹಾಗೆ ಒಂದು ಅವರು ಇಟ್ಟಿರುವಂಥ ನಿರೀಕ್ಷೆಗಳನ್ನು ನೋಡಿದಾಗ ಬಹುಶಃ ಇವತ್ತು ಮೂವತ್ತ್ಮೂರು ವರ್ಷ ಇಲ್ಲಿ ಕಾಂಗ್ರೆಸ್ನ ಪಾಲಿಗೆ ಸೋಲಾಗಿತ್ತು. ನಾನು ಸೋಲು ಅಂತ ನಾನು ಅದನ್ನು ಹೇಳ್ತೇನೆ, ಅದು ನಮ್ಮ ನಾಯಕರ ಸೋಲು ಅಂತ ನಾನು ಯಾವುದೂ ಒಪ್ಪು ಒಪ್ಪುವುದಿಲ್ಲ. ಯಾಕೆಂತ ಹೇಳಿದರೆ ಈ ಬಿ ಜೆ ಪಿ ಪಕ್ಷ ಇಲ್ಲಿವರೆಗೆ ಕೂಡ ಯಾವುದೇ ಚುನಾವಣೆಯನ್ನು ಅಧಿಕಾರ ಅಭಿವೃದ್ಧಿ ವಿಚಾರದಲ್ಲಿ ಇಟ್ಕೊಂಡು ಅವ್ರು ಮಾತನಾಡಲಿಲ್ಲ. ಅವರು ಏನಿದ್ರೂ ದ್ವೇಷ ಕಾರಿಕೊಂಡು ಅಪಪ್ರಚಾರಗಳನ್ನು ಮಾಡಿಕೊಂಡು ಇನ್ನಿತರ ಜಾತಿ ಧರ್ಮಗಳ ನಡುವೆ ವಿಷ ಬೀಜಿ ಈ ಚುನಾವಣೆಗಳನ್ನು ಎದುರಿಸಿರುವಂಥದ್ದು ಇತಿಹಾಸ ಇದೆ. ಅದನ್ನೇ ಅದೇ ಕೆಲಸವನ್ನು ಈ ಬಾರಿ ಕೂಡ ಅವರು ಮಾಡಿದ್ದು. ಆದರೆ ಈ ಜನರಿಗೆ ಈ ಬಾರಿ ಖಂಡಿತವಾಗಲೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಬುದ್ಧರಾಗಿದ್ದಾರೆ. ಈ ಬಾರಿ ಅವರು ಬದಲಾವಣೆಯನ್ನು ಬಯಸಿದ್ದಂತೂ ನೂರಕ್ಕೆ ನೂರು ಸತ್ಯ. ಆದ್ದರಿಂದ ನಮ್ಮ ಈ ಬಾರಿಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಬಹುಶಃ ಮೂವತ್ತ್ಮೂರು ವರ್ಷಗಳ ಈ ಸೋಲಿನ ಸರಪಳಿಯಿಂದ ಹೊರಬಂದು ಅದ್ಭುತವಾದಂಥ ವಿಜಯವನ್ನು ಸಾಧಿಸಲಿಕ್ಕಿದೆ ಅನ್ನುವಂಥ ವಿಶ್ವಾಸ, ದೃಢ ವಿಶ್ವಾಸ ನನ್ನಲ್ಲಿದೆ. ಹಾಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಈ ಚುನಾವಣೆ ದಕ್ಷಿಣ ಕನ್ನಡದಲ್ಲಿ ಈ ಹಿಂದೆ ನಲವತ್ತು ವರ್ಷಗಳ ಕಾಲ ನಮ್ಮ ಕಾಂಗ್ರೆಸ್ನ ಸಂಸದರು ನಮ್ಮನ್ನು ಪಾರ್ಲಿಮೆಂಟಲ್ಲಿ ಪ್ರತಿನಿಧಿಸಿದ್ರು. ಆ ಸಮಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೆಲ್ಲ ಅಭಿವೃದ್ಧಿ ಕೆಲಸಗಳಾಯಿತು ಅನ್ನೋ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೆವು. ಇವತ್ತು ನಾವು ನೋಡ್ತಿದ್ದೇವೆ, ನಮ್ಮ ಹತ್ರ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೇಸ್ ಇದೆ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಇದೆ, ಕೆ ಆರ್ ಇ ಸಿ ಇದೆ, ಕೆ ಒ ಸಿ ಎಲ್ ಇದೆ, ಎಮ್ ಸಿ ಎಫ್ ಇದೆ, ಎಮ್ ಆರ್ ಪಿ ಎಲ್ ಇದೆ, ಒ ಎನ್ ಜಿ ಸಿ ಇದೆ, ಬೇಕಾದಷ್ಟು ಬ್ರಿಡ್ಜಸ್, ಸೇತುವೆಗಳಿದೆ ಆಗಿದೆ, ಹಾಗೆ ರೋಡ್ ಕೂಡ ಆಗಿತ್ತು. ಇದನ್ನು ಈ ಯೋಜನೆಗಳೆಲ್ಲ ಯಾವಾಗ ಬಂತು ಅಂತ ಕೇಳಿದರೆ, ನಮ್ಮ ಸಂಸದರು, ಕಾಂಗ್ರೆಸ್ ಪಕ್ಷದ ಸಂಸದರು ನಮ್ಮನ್ನು ಪಾರ್ಲಿಮೆಂಟನ್ನು ರೆಪ್ರೆಸೆಂಟ್ ಮಾಡಿದಾಗ. ತದನಂತರ ಈ ಬಿ ಜೆ ಪಿಯವರಿಗೆ ಯಾವತ್ತು ಅಭಿ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ನಾವು ಜನರ ಮುಂದೆ ಹೋದರೆ ಇಲ್ಲಿ ನಮಗೆ ಗೆಲ್ಲುವಲ್ಲಿ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಅವರು ಮಾಡಿದ ಪ್ರಪ್ರಥಮ ಕೆಲಸ ಏನು ಅಂತ ಹೇಳಿದರೆ, ನಮ್ಮ ತುಳುನಾಡ ಜಿಲ್ಲೆ ನಮಗೆಲ್ಲರೂ ಬಹಳಷ್ಟು ಗೌರವ ಇದೆ. ಇವತ್ತು ತುಳುನಾಡಿನ ಸಂಸ್ಕೃತಿ ಏನಿದೆ ಇದಕ್ಕೆ ಜಗತ್ತಿನಾದ್ಯಂತ ಜನಗಳು ಬಹಳ ಗೌರವದಿಂದ ನೋಡ್ಕೊಳ್ತಾ ಇದ್ರು. ಅದು ಯಾಕೆ ಅಂತ ಹೇಳಿದರೆ, ಇಲ್ಲಿ ಬೇತೆ ಬೇರೆ ಬೇರೆ ಜಾತಿ ಧರ್ಮದವರು ಪರಸ್ಪರ ಒಬ್ರಿಗೊಬ್ರು ಗೌರವ ಕೊಟ್ಕೊಂಡು ಈ ಒಂದು ಸಾಮರಸ್ಯದ ಗತವೈಭವ ಇದ್ದಂಥ ಜಿಲ್ಲೆಗೆ ಕೊಡಲಿ ಏಟು ಕೊಡಲಿಕ್ಕೆ ಆರಂಭ ಮಾಡಿದ್ದು ಈ ಬಿ ಜೆ ಪಿ ಪಕ್ಷ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ. ಅವತ್ತಿನಿಂದ ಇವರು ಜಾತಿ ಧರ್ಮದಗಳ ನಡುವೆ ವಿಷ ಬೀಜಗಳನ್ನು ಬಿತ್ತಿ ಜನರ ನಡುವೆ ಕಂದಕ ಉಂಟು ಮಾಡಿ ಇವರು ಚುನಾವಣೆಯನ್ನು ಗೆದ್ದಿದ್ದು ಇತಿಹಾಸ ಎಲ್ರಿಗೂ ಗೊತ್ತಿದೆ ಈಗ. ಆದರೆ ಜನಗಳಿಗೊಂದು ನಿರೀಕ್ಷೆ ಇತ್ತು, ಒಂದು ಬಾರಿ ಅವಕಾಶ ಕೊಡುವ, ಎರಡು ಬಾರಿ ಅವಕಾಶ ಕೊಡುವ, ಮೂರು ಬಾರಿ ಅವಕಾಶ ಕೊಡುವ, ಅವಕಾಶಗಳನ್ನು ಕೊಡ್ತಾನೆ ಬಂದರು. ಆದರೆ ಇವರು ಇವತ್ತಿನ ತನಕವೂ ಬದಲಾವಣೆ ಇವರು ಆಗಲಿಲ್ಲ. ಈ ಬಾರಿಯೂ ಕೂಡ ಅವರು ಚುನಾವಣೆಯನ್ನು ಯಾವ ರೀತಿ ಹೇಳ್ತಿದ್ದಾರೆ ಅಂತ ಹೇಳಿದರೆ, ಒಂದು ಹಿಂದುತ್ವ ಅಂತ ಹೇಳ್ತಾರೆ, ಇನ್ನೊಂದು ಮೋದಿ ಅಂತ ಹೇಳ್ತಾರೆ. ಇವತ್ತು ನಾನೇ ಹೇಳ್ತೇನೆ, ಪದ್ಮರಾಜ್ ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಪದ್ಮರಾಜ್ ಕೂಡ ಒಬ್ಬ ಹಿಂದೂ. ಪದ್ಮರಾಜ್ ಈ ಹಿಂದೂ ಧರ್ಮ, ಸನಾತನ ಹಿಂದೂ ಧರ್ಮ ಏನಿದೆ ಅದು ಏನದನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ ಜ್ಞಾನದ ಸಂಕೇತ ಹಿಂದೂ ಧರ್ಮ. ಆ ಜ್ಞಾನ ಪದ್ಮರಾಜನಿಗೆ ಏನು ಹೇಳಿಕೊಟ್ಟಿದೆ ಅಂತ ಹೇಳಿದ್ರೆ, ನನ್ನ ಧರ್ಮವನ್ನು ನಾನು ಗೌರವಿಸುವುದರೊಂದಿಗೆ ಇನ್ನೊಂದು ಧರ್ಮವನ್ನು ಕೂಡ ಗೌರವಿಸಲಿಕ್ಕೆ ಹೇಳಿಕೊಟ್ಟಿರುವಂಥದ್ದು ಹೇಳಿಕೊಟ್ಟಿರುವಂಥದ್ದು. ಅದರ ಒಟ್ಟಿಗೆ ಇವತ್ತು ನಾನು ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಈ ಹಿಂದೂ ಹಿಂದೂ ಧರ್ಮದ ಒಂದು ಪವಿತ್ರ ಕ್ಷೇತ್ರವಾದಂಥ ಕುದ್ರೋಳಿ ಕ್ಷೇತ್ರದಲ್ಲಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪಿಸಲ್ಪಟ್ಟಂಥ ಕ್ಷೇತ್ರದಲ್ಲಿ ಇಪ್ಪತ್ತೇಳು ವರ್ಷಗಳಿಂದ ಟ್ರಸ್ಟಿಯಾಗಿ ಹಾಗೆ ಕೋಶಾಧಿಕಾರಿಯಾಗಿ ಈ ಹಿಂದೂ ಧರ್ಮ ನನಗೇನು ಜ್ಞಾನ ಕೊಟ್ಟಿದೆ, ಈ ಸಮಾಜದಲ್ಲಿರುವಂಥ ಅಶಕ್ತರ ಕಣ್ಣೊರೆಸುವಂಥ ಕೆಲಸವನ್ನು ಮಾಡಿಕೊಂಡು ನಾನು ಬರ್ತಾ ಇದ್ದೇನೆ. ಇದು ಹಿಂದೂ ಧರ್ಮ.
ಇನ್ನೊಂದು ಇವರು ಹೇಳ್ತಾರೆ ಹಿಂದುತ್ವ ಅಂತ ಹೇಳಿ. ಅದು ಯಾವ ಹಿಂದುತ್ವ ಅಂತ ಅಂತ ಹೇಳಿದರೆ ಅವರು ಹೇಳುವಂಥದ್ದು, ನಾವು ಜಾತಿ ಧರ್ಮದ ನಡುವೆ ಸಂಘರ್ಷಣೆ ಮಾಡಬೇಕು, ನಮ್ಮ ಯಾರು ಯುವಕರು ಇರ್ತಾರೆ ಅವರಿಗೆ ಈ ಸಮಾಜ ಘಾತುಕ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಚೋದನೆ ಮಾಡಿ ಅವರು ಒಂದು ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗುವಂಥದ್ದು, ಇಲ್ಲದೆ ಕೇಸ್ ಹಾಕಿಸಿಕೊಂಡು ಕೋರ್ಟಿಗೆ ಹೋಗುವ ಅಲೆದಾಡುವಂಥದ್ದು, ಇಲ್ಲದೆ ಜೈಲಿನಲ್ಲಿ ನಿಲ್ಲುವಂಥದ್ದು, ಅಥವಾ ಅವರು ಮ ಕೊಲೆಗೀಡಾಗಿ ಒಂದಷ್ಟು ಮನೆಗಳನ್ನು ಅನಾಥ ಮಾಡುವಂಥದ್ದು. ಇದು ಹಿಂದೂ ಧರ್ಮ ಯಾವ ಧರ್ಮ ಹೇಳಿಕೊಟ್ಟಿದೆ ಅನ್ನೋದನ್ನು ನಾನು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಜನರು ತಿಳ್ಕೊಂಡಿದ್ದಾರೆ ನೋಡಿ, ಮಂಗಳೂರಿನಂಥ ಒಂದು ನಗರ ನಾವು ಇವತ್ತು ಏನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಇರುವಂಥ ಇನ್ಫ್ರಾಸ್ಟ್ರಕ್ಚರ್ ಅದು ಮಿನಿಮಮ್ ಅಲ್ಲ, ಮ್ಯಾಕ್ಸಿಮಮ್ ಇನ್ಫ್ರಾಸ್ಟ್ರಕ್ಚರ್ ಒಂದು ಸಿಟಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೇಸ್ ಇದೆ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಇದೆ. ಇದು ಭಾರತ ದೇಶದ ಎಷ್ಟು ಜಿಲ್ಲೆಗಳಲ್ಲಿ ಇದೆ ಅಂತ ಕೇಳಿದರೆ ಬೆರಳೆಣಿಕೆಯಷ್ಟು. ಆದರೆ ಅದಕ್ಕೆ ಅನುಗುಣವಾಗಿ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿದೆಯಾ ಅಂತ ಕೇಳಿದರೆ ಉತ್ತರ ಇಲ್ಲ ನಿಮ್ಮ ಹತ್ರ. ಯಾಕೆ ಅಂತ ಹೇಳಿದರೆ, ಈ ನಿಮ್ಮ ಈ ಜಾತಿ ಧರ್ಮಗಳ ನಡುವೆ ನೀವು ಕಂದಕಗಳನ್ನು ಏರ್ಪಡಿಸಿ ಇಲ್ಲಿ ಒಂದು ಕೋಮು ಗಲಭೆಗಳು ಆಗ್ತಾ ಇದ್ದದ್ರಿಂದ ನಮಗೊಂದು ಟ್ಯಾಗ್ ಬಿತ್ತಿತ್ತು, ಕೋಮು ಸೂಕ್ಷ್ಮ ಪ್ರದೇಶ ಅಂತ. ಇಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ಗಳು ಬರ್ತಾ ಇಲ್ಲ, ಇಂಡಸ್ಟ್ರೀಸ್ಗಳು ಬರ್ತಾ ಇಲ್ಲ, ಆದ್ದರಿಂದ ಇಲ್ಲಿ ಯಾವುದೇ ಒಂದು ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಇವತ್ತು ನಮ್ಮಲ್ಲಿ ಅವರ ತ ನಮ್ಮ ತಂದೆ ತಾಯಂದಿರು ಇರ್ತಾರೆ, ಅವರಿಗೆ ಉದ್ಯೋಗ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಇಲ್ಲದಿದ್ದರೂ ಕೂಡ ಆ ಮಕ್ಕಳು ಒಂದು ಒಳ್ಳೆಯ ರೀತಿಯಿಂದ ಕಲಿಬೇಕು, ಕಲಿತು ಅವರಿಗೆ ಇಲ್ಲೇ ಒಂದು ಉದ್ಯೋಗ ಸಿಗಬೇಕು, ನಾವು ವಯೋವೃದ್ಧರಾದಾಗ ನಮ್ಮೊಟ್ಟಿಗೆ ಇದ್ದವರು ಬಾಳಬೇಕು, ನಮ್ಮ ಸು ಕಷ್ಟ ಸುಖಗಳಲ್ಲಿ ಅವ್ರು ಇರ್ತಾರೆ ಅನ್ನುವಂಥ ಇದರಿಂದ ಅವರನ್ನು ಕ ಮಾಡಿರ್ತಾರೆ. ಆದರೆ ಇವತ್ತು ಆ ಮಕ್ಕಳು ನಮ್ಮಲ್ಲಿ ಉದ್ಯೋಗ ಸಿಗದೆ ಪರ ರಾಜ್ಯಗಳಿಗೆ ಅಥವಾ ಪರದೇಶಗಳಿಗೆ ಹೋಗುವಂಥದ್ದು ಎಲ್ರಿಗೂ ಗೊತ್ತಿದೆ. ಆ ವಯೋವೃದ್ಧ ತಂದೆ ತಾಯಿಯಂದಿರು ಏನಿದ್ದಾರೆ ಅವರು ಒಂದು ರೀತಿಯ ಅನಾಥರಾಗಿ ಬಾಳುವಂಥದ್ದು. ಈ ಮಕ್ಕಳು ಯಾವಾಗ ಬರ್ತಾರೆ ಅಂತ ಹೇಳಿದರೆ, ಹೊರಗಡೆ ಹೋದವರು ಒಂದು ಅವರ ಕಾಯಿಲೆ ಉಲ್ಬಣಗೊಂಡು ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ಅಥವಾ ಅವರು ದೈವಧೀನರಾದಾಗ ಮಕ್ಕಳು ಬರುವಂಥ ಪರಿಸ್ಥಿತಿ. ಇದನ್ನು ನಾವು ಜನರಿಗೆ ಈ ಬಾರಿ ಮನಮುಟ್ಟುವ ಹಾಗೆ ಹೇಳಿದ್ದೇವೆ. ಏನು ವಿಚಾರಗಳು, ನಾವು ಇದನ್ನು ರಾಜಕೀಯ ಭಾಷಣ ಅಂತ ನೀವು ಇದು ಮಾಡ್ಕೊಳ್ಬೇಡಿ, ಏನು ನೈಜ ವಿಚಾರಗಳನ್ನು ಅರಿತುಕೊಳ್ಳುವ ಪ್ರಯತ್ನವನ್ನು ಮಾಡಿ ಅಂತೇಳಿ. ಇವತ್ತು ಮಂಗಳೂರಿನಂಥ ನಗರ ಅಭಿವೃದ್ಧಿ ಹೊಂದಲು ಬೇಕಾದಷ್ಟು ವಿಪುಲ ಅವಕಾಶಗಳಿದೆ. ನಮ್ಮನ್ನು ನಾವು ಮೆಡಿಕಲ್ ಹಬ್ ಅಂತ ಹೇಳ್ತೇವೆ, ಮೆಡಿಕಲ್ ಟೂರಿಸಮ್ ಮಾಡಲಿಕ್ಕೆ ನಮಗೆ ಸಾಧ್ಯತೆ ಇದೆ, ಎಜುಕೇಷನ್ ಹಬ್ ಅಂತ ಹೇಳ್ತೇವೆ, ಎಜುಕೇಷನ್ ಟೂರಿಸಮ್ ನಮಗೆ ಮಾಡಲಿಕ್ಕೆ ಸಾಧ್ಯತೆಗಳಿದೆ. ಅದೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ, ಇವತ್ತು ನಮ್ಮ ದೈವ ದೇವರುಗಳಾಗಿರ್ಬೋದು, ಪ್ರಾರ್ಥನಾ ಮಂದಿರಗಳಾಗಿರ್ಬೋದು, ಕಂಬಳ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಬೇರೆ ಬೇರೆ ಜನಪದ ಕ್ರೀಡೆಗಳು, ಬೇ ಕಲಾರಂಗದಲ್ಲಿರ್ಬೋದು, ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ಇಲ್ಲಿಗೆ ಆಕರ್ಷಣೆ ಮಾಡುವಂಥ ಶಕ್ತಿ ನಮ್ಮಲ್ಲಿದೆ.
ಅದರ ಒಟ್ಟಿಗೆ ನಮ್ಮಲ್ಲಿರುವ ಈ ಪ್ರಾಕೃತಿಕ ಸೌಂದರ್ಯ, ಬೀಚ್ಗಳಿರ್ಬೋದು ಅಥವಾ ಹಿಲ್ ಸ್ಟೇಷನ್ಗಳಿರ್ಬೋದು, ಇದನ್ನು ಇಟ್ಕೊಂಡು ಟೂರಿಸಮನ್ನು ಯಾವ ರೀತಿಯಲ್ಲೂ ಬೇಕಾದರೂ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಹತ್ರ ಅಬ ವಿಪುಲ ಅವಕಾಶಗಳಿದೆ. ಅದರ ಒಟ್ಟಿಗೆ ಇವತ್ತು ನಾವು ನೋಡ್ತೇವೆ, ಮಂಗಳೂರಿನಂಥ ನಗರ ಈಗ ನಾವು ನೋಡ್ತಿರುವಂತೆ ಎಂಟೂವರೆ ಒಂಬತ್ತು ಗಂಟೆಗೆ ಬಂದಾಗುವಂಥ ನಗರ ಅಲ್ಲ. ಮಂಗಳೂರಿನಂಥ ನಗರ ಇವತ್ತು ಮುಂಬೈ ಮಹಾನಗರ ನಾವು ನಾವು ಹೇಗೆ ನೋಡ್ತೇವೆ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆ ಸದಾ ಲವಲವಿಕೆಯಲ್ಲಿ ಇರುವಂತಹ ಒಂದು ನಗರ ಮುಂಬೈ ಮಹಾನಗರ. ಆ ಎಲ್ಲ ಅರ್ಹತೆಗಳು ಮಂಗಳೂರಿಗಿದೆ. ಆದರೆ ಇವತ್ತು ಇವರ ಒಂದು ಯಾವಾಗ ಜಾತಿ ಧರ್ಮದಗಳ ನಡುವೆ ಇವರು ಕಂದಕಗಳನ್ನು ಏರ್ಪಡಿಸಿ ವಿಷ ಬೀಜ ಬಿತ್ತಿದ್ರು, ಅವತ್ತು ಇಲ್ಲಿ ಕೋಮು ಸೂಕ್ಷ್ಮ ಪ್ರದೇಶ ಅಂತ ಇದ್ದದ್ರಿಂದ ಇದರಿಂದೆಲ್ಲ ನಾವು ವಂಚಿತರಾಗಬೇಕಾಯಿತು. ನಮ್ಮ ಗುರಿ ಮುಂದೆ ಏನು ಈ ಒಂದು ಕೋಮು ಸಾಮರಸ್ಯದ ಗತವೈಭವವನ್ನು ಇವರು ಕೊಡಲಿ ಏಟು ಕೊಟ್ಟಿದ್ರೋ ಅದನ್ನು ಮತ್ತೆ ಪುನರ್ಸ್ಥಾಪನೆ ಮಾಡಿ ಇಲ್ಲಿಗೆ ಮತ್ತೆ ಇನ್ವೆಸ್ಟ್ಮೆಂಟ್ಗಳನ್ನು ತರುವಂಥದ್ದು, ಉದ್ದಿಮೆಗಳನ್ನು ತರುವಂಥದ್ದು. ಆ ಮೂಲಕ ನಮ್ಮ ಯಾರು ಇವತ್ತು ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏಳು ಆರು ಸಾವಿರದಿಂದ ಏಳು ಸಾವಿರ ಗ್ರ್ಯಾಜುಯೇಟ್ಸ್ಗಳು ಹೊರಗಡೆ ಬರ್ತಾ ಇದ್ದಾರೆ, ಅವರಿಗೆ ಇಲ್ಲೇ ಉದ್ಯೋಗ ಸಿಗುವಂತಾಗಬೇಕು. ಇಲ್ಲೇ ಉದ್ಯೋಗ ಸಿಕ್ಕಿ ಅವರ ಎತ್ತವರೊಂದಿಗೆ ಅವರು ಅನ್ಯೋನ್ಯವಾಗಿ ಬಾಳುವಂತ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮವೂ ಕೂಡ. ಇದನ್ನು ಮಾಡ್ತೇವೆ. ಏನಾಗಿದೆ ಅಂತ ಹೇಳಿದರೆ, ಇವತ್ತು ಜಾತಿ ನಮ್ಮ ಸಂವಿಧಾನ ಹೇಳುತ್ತೆ ನಾವೆಲ್ಲರೂ ಸಮಾನರು, ಜಾತ್ಯತೀತ ನಿಲುವನ್ನು ಹೊಂದಿರುವಂಥ ದೇಶ. ಡಾಕ್ಟರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಇದೆ. ಇದಕ್ಕೆ ಇವತ್ತು ಜಗತ್ತು ಭಾರತವನ್ನು ಬಹಳಷ್ಟು ಗೌರವಿಸುತ್ತೆ ಅಂತ ಹೇಳಿದರೆ ನಮ್ಮಲ್ಲಿರುವಂಥ ವಿಶೇಷವಾದಂಥ ಈ ಸಂವಿಧಾನ, ನಾವು ಅದರ ಅಕ್ಕೆ ಅನುಗುಣವಾಗಿ ನಡೆದುಕೊಂಡು ಹೋಗಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಹೌದು. ಆದರೆ ಎಷ್ಟರ ಮಟ್ಟಿಗೆ ಇವತ್ತು ಈ ಬಿ ಜೆ ಪಿ ಪಕ್ಷದವರು ಸ ಈ ನಮ್ಮ ಸಂವಿಧಾನವನ್ನು ಅನುಕರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ ಅನ್ನೋದನ್ನು ಇವತ್ತು ನಿಮಗೆ ಬಿಟ್ಟಿದ್ದೇವೆ. ನೀವು ಇದನ್ನು ಜನರಿಗೆ ತಿಳಿಸಬೇಕಾದಂಥ ಅಗತ್ಯ ಇದೆ. ನಾನು ಹೇಳಿದಾಗೆ ಒಂದು ಆ್ಯಡ್ ಮಾಡ್ತೇನೆ, ನಾನು ಒಂದು ಆ್ಯಡ್ ಮಾಡ್ತೇನೆ. ಇವತ್ತು ಅಪ್ಪ ಅಮ್ಮಂದಿರು ಆ ಮಕ್ಕಳನ್ನು ಹೊರಗಡೆ ಹೋಗಿರ್ತಾರೆ, ವಿದ್ಯೆ ವಿಧಿ ಏನು ನಮ್ಮ ಉದ್ಯೋಗವನ್ನು ಅರಿಸಿಕೊಂಡು. ಅವರಿಗೆ ಅನಾರೋಗ್ಯಕ್ಕೆ ತುತ್ತಾದಾಗ ಇಲ್ಲಿ ಅವರೇ ಗಂಡ ಹೆಂಡತಿ ವಯೋವೃದ್ಧರಿರ್ತಾರೆ, ಅವರಿಗೆ ಡಾಕ್ಟ್ರು ಸಿಗ್ಬೋದು, ಮದ್ದು ಸಿಗ್ಬೋದು, ಆದರೆ ಅದಕ್ಕಿಂತ ಮಿಗಿಲಾಗಿ ಅವರ ಕಾಯಿಲೆಯನ್ನು ಗುಣಪಡಿಸುವಂಥ ಶಕ್ತಿ ಇರೋದು ಅವರು ಸಾಕಿದ ಆ ಮಕ್ಕಳು ಅವರೊಟ್ಟಿಗೆ ಇದ್ದಾಗ. ಇವತ್ತು ಅದರಿಂದ ಅವರು ವಂಚಿತರಾಗ್ತಿದ್ದಾರೆ. ಇದನ್ನು ನಾವು ಹೇಳ್ತಾ ಇದ್ದೇವೆ. ಇದನ್ನು ನಾವು ಸರಿ ಮಾಡಲಿಕ್ಕೆ ನಮ್ಮ ಪ್ರಯತ್ನ ಮಾಡ್ತೇವೆ. ಇವತ್ತು ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ಏನು ಅಭಿವೃದ್ಧಿಯ ವಿಚಾರಗಳನ್ನು ಕಾಂಗ್ರೆಸ್ ಪಕ್ಷ ಏನು ಕೊಟ್ಟಿದೆ, ಹಿಂದಿಂದ ನಾವು ಮತ್ತೆ ಮಾತಾಡಲಿಕ್ಕೆ ಹೋಗ್ತಾ ಇಲ್ಲ. ಆದರೆ ಕಳೆದ ಬಾರಿ ಕರ್ನಾಟಕದ ವಿಧಾನಸಭಾ ಚುನಾವಣೆ ನಡುವ ಪೂರ್ವ ನಡೆ ನಡೆಯುವ ಪೂರ್ವದಲ್ಲಿ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿತು. ಆ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳನ್ನು ಕೊಡ್ತು. ಬಹುಶಃ ತಮಗೆಲ್ಲರಿಗೂ ಗೊತ್ತಿರ್ಬೋದು, ತಾವು ಕೂಡ ಪ್ರಚಾರ ಮಾಡಿದ್ರಿ, ವಿರೋಧ ಪಕ್ಷದವರು ಇದನ್ನು ಹೇಳಿದರು, ಇದೆಲ್ಲ ನಾ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ, ಇದೆಲ್ಲ ಒಂದು ಬೋಗಸ್, ಇದನ್ನು ಮಾಡಿದರೆ ಸರ್ಕಾರ ದಿವಾಳಿ ಆಗುತ್ತೆ, ಆದ್ದರಿಂದ ಅವರು ಕೊಟ್ಟಂಥ ಗ್ಯಾರಂಟಿ ಕಾರ್ಡನ್ನು ಹರಿದು ಬಿಸಾಡಿ ಅನ್ನುವಂಥ ಹೆಸರು ಕಸದ ಬುಟ್ಟಿಗೆ ಹಾಕುವಂಥ ಮಾತನ್ನು ಹೇಳಿದರು.
ಆದರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಸದಾ ಬಡವರ ಬಗ್ಗೆ ಚಿಂತನೆಯನ್ನು ಉಳ್ಳಂಥ ಪಕ್ಷ. ಯಾವುದು ಗ್ಯಾರಂಟಿಗಳನ್ನು ಕೊಡುವಾಗಲೂ ಯೋಚನೆ ಮಾಡಿಕೊಡುತ್ತೆ. ಅದನ್ನು ನುಡಿದಂತೆ ನಡೆಯುವ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಆ ಐದು ಗ್ಯಾರಂಟಿಗಳನ್ನು ಕೂಡ ಮೂರು ನಾಲ್ಕು ತಿಂಗಳ ಒಳಗಡೆ ಅನುಷ್ಠಾನ ಮಾಡಿ ಇವತ್ತು ರಾಜ್ಯಾದ್ಯಂತ ಯಾವುದೇ ಜಾತಿ ಧರ್ಮ ನೋಡದೆ, ಯಾವುದೇ ಪಕ್ಷಪಾತ ಮಾಡದೆ ಎಲ್ಲ ಪಕ್ಷದವರಿಗೂ, ಯಾರು ಆರ್ಥಿಕವಾಗಿ ಬಡವರಿದ್ದರೆ ಅವರಿಗೆ ಸಿಗುವಂಥ ಒಂದು ಗೃಹ, ಒಂದು ಯಾರು ಮನೆಯಲ್ಲಿರುವಂತಹ ಒಂದು ಗೃಹಿಣಿಗೆ ಅವರ ಮುಖದಲ್ಲಿ ಒಂದು ನಗು ಬರುವಂಥದ್ದು. ಇವತ್ತು ಒಂದು ಗ್ಯಾರಂಟಿ ಕಾರ್ಡ್ಗಳಿಂದ, ಗ್ಯಾರಂಟಿ ಯೋಜನೆಗಳಿಂದ ಒಂದು ಮನೆಗೆ ಐದರಿಂದ ಆರು ಸಾವಿರ ರೂಪಾಯಿ ಪ್ರಯೋಜನ ಬರ್ತಾ ಇದೆ. ಇವತ್ತು ಒಂದು ಮನೆಯಲ್ಲಿ ಆ ಗೃಹಿಣಿ, ಒಂದು ಗೃಹಿಣಿ ಮತ್ತು ಅವರ ಗಂಡ, ಎರಡು ಮಕ್ಕಳು, ಇನ್ನು ಯಾರಾದರೂ ಅವರ ತಪ್ಪೆ ತಂದೆ ತಾಯಿಯಂದಿರಿದ್ರೆ ಆ ಮನೆಯಲ್ಲಿ ಒಂದು ಅಥವಾ ಎರಡು ಜನ ದುಡಿತಾ ಬರ್ತಾ ದುಡಿತಾರೆ. ಆದರೆ ಮನೆ ಈಗ ಬೆಲೆ ಏರಿಕೆ ಹತ್ತು ವರ್ಷದಿಂದ ಯಾವ ಮಟ್ಟದಲ್ಲಿ ಬೆಲೆ ಏರಿಕೆ ಆಗಿದೆ ಅನ್ನೋದು ನಿಮಗೆ ಪ್ರತಿಯೊಬ್ಬರಿಗೂ ಈಗ ತಿಳಿದಿದೆ. ಒಂದು ಮನೆಯನ್ನು ನಿಭಾಯಿಸಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಹೇಳಿ ಗಂಡ ಮನೆಗೆ ಬರಬೇಕಾದ್ರೆ ಹೆಂಡತಿ ಮಕ್ಕಳ ಮಗನಿಗೆ ಒಂದು ಪುಸ್ತಕ ಬೇಕು ಅಥವಾ ಒಂದು ಪೆನ್ನು ಬೇಕು ಅಥವಾ ಯಾರಾದರೂ ಅನಾರೋಗ್ಯದಿದ್ದರೆ ಒಂದು ಮದ್ದು ತರಬೇಕು ಅಂತ ಹೇಳಿ ನೂರು ರೂಪಾಯಿ ಕೇಳಬೇಕು, ಅಲ್ಲ ಒಂದು ಐನೂರು ರೂಪಾಯಿ ಗಂಡನ ಹತ್ರ ಕೇಳಿದರೆ ಗಂಡ ಕೊಡಬೇಕಾಗಿದ್ದವರ ಕರ್ತವ್ಯ, ಆದರೆ ಕೊಡಲಿಕ್ಕೆ ಅವ್ರ ಹತ್ರ ಇರೋದಿಲ್ಲ. ಆ ಸಮಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಇದನ್ನೆಲ್ಲ ಪರಿಗಣಿಸಿ ಈ ಯೋಜನೆಯನ್ನು ಕೊಟ್ಟಿರುವಂಥದ್ದು. ಇವತ್ತೊಂದು ಐದರಿಂದ ಆರು ಸಾವಿರ ಸೌಲಭ್ಯಗಳು ಆ ಮನೆಗೆ ಸಿಗ್ತಾ ಇದೆ ಅಂತ ಹೇಳುವಾಗ ಆ ಗೃಹಿಣಿಯ ಮುಖದಲ್ಲಿ ನಾವೊಂದು ನಗುವನ್ನು ಕಾಣ್ತಾ ಇದ್ದೇವೆ. ಇವತ್ತು ಆ ಗೃಹಿಣಿ ಈ ಸಿಗುವ ಸೌಲಭ್ಯದಿಂದ ಆ ಮನೆಗೆ ಒಂದು ಬೇಕಾದಂಥ ಒಂದು ಮಗನಿಗೆ ಪುಸ್ತಕ ಅಥವಾ ಪೆನ್ನು ಬೇಕು ಅಥವಾ ಏನಾದರೂ ಔಷಧಿಗಳನ್ನು ಬೇಕಾದಂಥ ತರುವಂಥ ಶಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇದಕ್ಕಿಂತ ಎಲ್ಲದಕ್ಕಿಂತಲೂ ಮಿಗಿಲಾಗಿ ಇವತ್ತು ಗಂಡ ಕಷ್ಟದಿಂದ ಬರುವಾಗ ಗಂಡನಿಗೆ ಒಂದು ತೊಂದರೆಯಲ್ಲಿರಬೇಕಾದ್ರೆ ಒಂದು ಐ ಐನೂರು ರೂಪಾಯಿ ಕೊಡುವಂಥ ಶಕ್ತಿ ಕೊಟ್ಟು ಆ ಸಂಬಂಧ ಒಂದು ಅನ್ಯೋನ್ಯವಾಗಿ ಇರುವಂತೆ ಮಾಡಿದಂಥ ಒಂದು ಕೀರ್ತಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕು. ಇದು ಕಾಂಗ್ರೆಸ್ ಪಕ್ಷದ ಧ್ಯೇಯ ಕೂಡ ಹೌದು. ಇದನ್ನು ಜನರ ಬಳಿ ಹೇಳಿದ್ದೇವೆ. ನೋಡಿ, ಈ ಬಾರಿ ಜನರ ಒಂದು ಈ ನಮ್ಮ ಕೇಂದ್ರ ಸರ್ಕಾರ, ಈ ಕಾಂಗ್ರೆಸ್ ಪಕ್ಷ ಈ ಬಾರಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಬಂದರೆ ನಾವು ಏನು ಮಾಡ್ತೇವೆ ಅನ್ನುವಂಥ ಪ್ರಣಾಳಿಕೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ವಿಶೇಷವಾಗಿ ಪ್ರತಿ ಒಂದು ಆರ್ಥಿಕವಾಗಿ ಹಿಂದುಳಿದ ಬಡ ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುವಂಥ ಗ್ಯಾರಂಟಿ, ರೈತರ ಇದರಲ್ಲಿ ಬೇರೆ ಬೇರೆ ಕಾಯಿಲೆಗಳಿಂದ ರೈ ಇವತ್ತು ಕೃಷಿಕರು ಕಂಗಾಲಾಗಿದ್ದಾರೆ, ಅವರ ಒಂದು ಸಾಲ ಮನ್ನಾ ಮಾಡುವಂತಹ ಒಂದು ಗ್ಯಾರಂಟಿಯನ್ನು ಕೊಟ್ಟಿರುವಂಥದ್ದು, ಕನಸ್ ಕನಿಷ್ಠ ವೇತನವನ್ನು ನಿಗದಿಪಡಿಸಿರುವಂಥ ಗ್ಯಾರಂಟಿಯನ್ನು ಕೊಡುವಂಥದ್ದು, ಅಥವಾ ಮಕ್ಕಳಿಗೆ ಎಜುಕೇಷನ್ನಿಗೆ ಒಳ್ಳೆ ಇಂಪಾರ್ಟೆನ್ಸ್ ಕೊಟ್ಟು ಈ ಎಜುಕೇಷನ್ ಲೋನನ್ನು ಪಡೆದುಕೊಂಡಂತಹ ಇದವರನ್ನು ನಾವು ಅವ್ರ ಸಾಲ ಮನ್ನಾ ಮಾಡುವಂಥದ್ದು, ಅಥವಾ ಈ ಯುವಕರಿಗೆ ಇವತ್ತು ಏನಾಗುತ್ತಿದೆ, ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಈ ಉದ್ಯೋಗ ಕನಿಷ್ಠ ಒಂದು ಲಕ್ಷ ವೇತನದಡಿಯಲ್ಲಿ ಅವರಿಗೆ ಉದ್ಯೋಗ ಕೊಡಿಸುವಂಥದ್ದು, ಅಥವಾ ಈ ಉದ್ಯ ಯಾರು ನಿರುದ್ಯೋಗಿಗಳಿರ್ತಾರೆ ಅವರಿಗೆ ಯಾವ ಫೀಲ್ಡಲ್ಲಿ ಅವರಲ್ಲಿ ಸ್ಕಿಲ್ ಇದೆ ಅಂತ ನೋಡಿ ಸಂಬಂಧಪಟ್ಟ ಫೀಲ್ಡ್ಗಳಲ್ಲಿ ಅವರಿಗೆ ಟ್ರೈನಿಂಗ್ ಕೊಡಿಸಿ ಸ್ಟೈಫಂಡ್ ಕೊಡುವಂಥ ಗ್ಯಾರಂಟಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಯಾವತ್ತೂ ಈ ಬಿ ಜೆ ಪಿ ಪಕ್ಷದವರು ಇದ್ದಾರಲ್ಲ, ಅವರು ನಿಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನು ಕಸದ ಬುಟ್ಟಿಗೆ ಬಿಸಾಡಿ ಅಂತ ಹೇಳ್ತಾರೋ, ಇವತ್ತವರು ನಮ್ಮ ಕಾರ್ಯಕರ್ತರು ಹೋಗುವಾಗ ನಗುಮುಖದಿಂದ ನಮಗೆ ಗ್ಯಾರಂಟಿ ಕಾರ್ಡನ್ನು ಕೊಡಿ ಅಂತ ಸ್ವೀಕರಿಸ್ತಿದ್ದದ್ದು ಇದು ಈ ಬಾರಿಯ ವಿಶೇಷ. ಆದ್ದರಿಂದ ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷ ವಿಜಯ ಆಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಈ ಇಷ್ಟರವರೆಗೆ ಸಹಕರಿಸಿದಂಥ ಮತದಾರರ ಬಾಂಧವರಲ್ಲಿಯೂ ನಾನು ಕೊನೆಯದಾಗಿ ನಿಮ್ಮ ಮೂಲಕ ಕೈ ಮುಗಿದು ವಿನಂತಿಸಿಕೊಳ್ಳುವುದೇನಂತ ಹೇಳಿದರೆ, ಈ ಒಂದು ಚುನಾವಣೆ ನಾವು ನಾವು ಹೇಳಿದಾಗೆ ಪ್ರೀತಿಯ ಹಂಚುವನ್ನು ಚುನಾವಣೆ ಆಗಬೇಕು. ಅದರಿಂದ ತಾವೆಲ್ಲರೂ ತಮ್ಮ ಒಂದು ಅಮೂಲ್ಯವಾದ ಮತವನ್ನು ಈ ಒಂದು ಅಭಿವೃದ್ಧಿಯ ವಿಚಾರವನ್ನಿಟ್ಕೊಂಡು ಒಂದು ಸಮೃದ್ಧವಾದಂಥ ಒಂದು ಸದೃಢವಾದಂಥ ಜಿಲ್ಲೆಯನ್ನು ಕಟ್ಟುವ ಇದರಲ್ಲಿ ಒಂದು ಸದೃಢ ಭಾರತವನ್ನು ನಿರ್ಮಿಸುವಲ್ಲಿ ಯಾವ ಪಕ್ಷ ಇವತ್ತು ಕೆಲಸ ಮಾಡ್ತಾ ಇದೆ ಅದನ್ನು ನೋಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಮ್ಮ ಮತಗಳನ್ನು ನೀಡಬೇಕಾಗಿ ನಾನು ನಿಮ್ಮ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ಇವತ್ತು ಬಿ ಜೆ ಪಿಯವರು ಕೂಡ ನೀವು ನೋಡಿದ್ದೀರಿ, ಯಾವತ್ತು ಕಾಂಗ್ರೆಸ್ ಪಕ್ಷದ ಒಂದು ಗೆಲುವಿನ ಸೂಚನೆ ಅವರಿಗೆ ಸಿಕ್ತು ಅವತ್ತಿನಿಂದ ನಿರಂತರ ಅಪಪ್ರಚಾರಗಳನ್ನು ಆರಂಭ ಮಾಡಿದ್ದು ಕೂಡ ನೀವು ನೋಡಿದ್ದೀರಿ. ಇದು ಬಿ ಜೆ ಪಿಯವರ ಎಂದಿನ ಚಾಳಿ. ಆದರೆ ಇದರ ಬಗ್ಗೆಯೂ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಯಾವುದೇ ಒಂದು ಅಪಪ್ರಚಾರಗಳಿಗೆ ಕಿವಿಗೊಡದೆ ನೀವು ವಿಚಲಿತ ಆಗೋದು ಬೇಡ. ಈ ನಮ್ಮ ನಾವು ಏನಿದ್ರೂ ದ್ವೋ ದ್ವೇಷಗಳನ್ನು ಸಾರೋದು ಬೇಡ. ನಾವು ಪ್ರೀತಿಯಿಂದ ಈ ಚುನಾವಣೆಯನ್ನು ಎದುರಿಸುವಂಥದ್ದು ವಿಚಾರಗಳನ್ನು ಹೇಳಿದ್ದೇನೆ. ಒಂದು ವಿಚಾರ ನಮ್ಮ ಕಾರ್ಯಕರ್ತ ಬಂಧುಗಳು, ಬಹುಶಃ ನಾನು ಎಷ್ಟು ಹೇಳಿದರೂ ಕಡಿಮೆನೇ ಆಗುತ್ತೆ. ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ದುಡಿದಂಥ ರೀತಿ ಬಹುಶಃ ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದಿದೆ ಅಂತ ನನಗೆ ಅನಿಸ್ತಾ ಇದೆ. ಅವರು ಹೋಗುವಲ್ಲಿ ಬರುವಲ್ಲಿ ಅವರೊಂದು ಆ ಮನೆ ಮನೆಗೆ ಭೇಟಿ ಕೊಟ್ಟು ಅವರು ಮಾಡಿದಂಥ ಕೆಲಸ ಖಂಡಿತವಾಗ್ಲೂ ಪಕ್ಷ ಇದನ್ನು ಸದಾ ಸ್ಮರಿಸುತ್ತೆ. ಅವರಿಗೆ ಇನ್ನು ಪೂ ಏನು ಫ್ಯೂಚರ್ನಲ್ಲಿ ಆ ಪಕ್ಷ ಇನ್ನು ನಮ್ಮ ಕಾರ್ಯಕರ್ತರನ್ನು ಒಳ್ಳೆಯ ರೀತಿಯಲ್ಲಿ ಗುರುತಿಸೋ ಕೆಲಸ ಮಾಡ್ತಾ ಇದೆ. ಈಗಲೂ ಇನ್ನಷ್ಟು ಒಳ್ಳೆಯ ರೀತಿಯಿಂದ ಅವರನ್ನು ಗುರುತಿಸುವ ಕೆಲಸ ಮುಂದಿನ ದಿವಸದಲ್ಲಿ ಮಾಡಲಿಕ್ಕಿದೆ ಅನ್ನುವಂಥ ಮಾತನ್ನು ಕೂಡ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಪದ್ಮರಾಜರೇ, ಈಗ ನಿಮ್ಮ ಹಿಂದಿನ ರೆಕಾರ್ಡ್ ಈ ಒಂದು ಲಕ್ಷ ಏನೇನು ಡಿಫ್ರೆನ್ಸ್ ಇದೆಯಲ್ಲ, ಇದನ್ನ ದಾಟಿ ನೀವು ಗೆಲ್ ಗೆಲ್ಲುವಂತ ಇದಕ್ಕೆ ಆ ರೀತಿಯಿಂದ ಏನಿದೆ?
ಹೌದು. ಹಾಂ
ಯಾಕಂದ್ರೆ ನಿಮಗ್ ಬರುವಂತ ಓಟು ನಿಮಗ್ ಬರುತ್ತೆ, ಬಿಜೆಪಿ ಬರೋದು ಬರ್ತಾ ಇದೆ. ಈಗ ನಿಮಗೆ ಅದು ಡಿಫ್ರೆನ್ಸಸ್ ನಿಮ್ಮ ಇದಕ್ಕೆ ಆ ರೀತಿ ಯಾವ ರೀತಿಯಿಂದ ನಿಮಗೆ ಬರುವಂತ ಇದಿದೆ? ಯಾಕಂದ್ರೆ ಕ್ಯಾಂಪೇನ್
ಸರ್, ನಮಗೆ ಬರುವಂಥ ಓಟ್ ಮಾತ್ರ ನಮಗೆ ಬರೋದು, ಅವರಿಗೆ ಸಿಗುವಂಥ ಓಟ್ ಅಲ್ಲಲ್ಲ, ನಾನು ಹೇಳೋದು ಕೇಳಿ ಸರ್.
ಅಲ್ಲಲ್ಲ, ನಾ ಹೇಳ್ತಾರದು
ಈಗ ನಮಗೆ ಬರುವಂಥ ಓಟ್ಗಳು ಮಾತ್ರ ನಮಗೆ ಬರೋದು, ಅವರಿಗೆ ಬರುವಂಥ ಓಟ್ಗಳು ಆಗಿದ್ದರೆ ನಾವು ಚುನಾವಣೆಯನ್ನು ಎದುರಿಸಬೇಕಾಗಿ ಇಲ್ಲ.
ಅಲ್ಲಲ್ಲ, ನಾ ಹೇಳ್ತಾರದು
ಒಂದು
ಅಲ್ಲಲ್ಲ, ನಾ ಹಾಗೆ ಹೇಳ್ತಾ ಇಲ್ಲ. ನಾ ಅಲ್ಲ, ನಾನು ನಾ ಹೇಳ್ತಾ ಇದ್ದು ಈಗ ನೀವು ಕ್ಯಾಂಪೇನ್ ಮಾಡ್ಲಿ ಬಿಡ್ಲಿ, ಕಾಂಗ್ರೆಸ್ ಪಾರ್ಟಿಗೆ ಓಟ್ ಬರೋದು ಬರೋದೆ, ಬಿಜೆಪಿಗೂ ಬರೋದೆ.
ಸರಿ ಸರಿ,
ಈಗ ನಿಮಗೆ ಆ ಡಿಫ್ರೆನ್ಸ್ ಏನಿದೆಯಲ್ಲ, ಈಗ ನಿಮಗೆ ಹೆಚ್ಚಿಗೆ ಓಟ್ ಬೇಕು, ಈಗ ಅದನ್ನ ಡಿಫ್ರೆನ್ಸ್ ನಿಮಗೆ ಇದು ಮಾಡಕ್ಕೆ ಆ ಯಾವ ರೀತಿಯಿಂದ ಈಗ ನೀವು ಬರುತ್ತೆ ಅಂತ
ಹೌದು ಸರ್, ಸರ್ ಹೌದು ಸರ್, ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂಥ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಂದು ಮನೆಯ ಗೃಹಿಣಿಯಲ್ಲಿ ಇವತ್ತು ನಾವು ನೋಡಿದಾಗ ಗೊತ್ತಾಗುತ್ತೆ ಅವ್ರು ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ರು ಅಂತ. ಮನೆ ಮನೆಗೆ ಹೋಗಿ ಆ ಮನೆಗೆ ಇವತ್ತು ಯಾರು ಬಿ ಜೆ ಪಿಯ ವೋಟರ್ಸ್ ಅಂತ ಹೋಗ್ತಾ ಇದ್ರಲ್ಲ, ವೋಟರ್ಸ್ ಅಂತ ಇದ್ರು, ಅವರ ಮನೆಗೆ ನಮ್ಮ ಕಾರ್ಯಕರ್ತರು ಹೋಗ್ತಾ ಇರ್ಬೇಕಾದ್ರೆ ಅವರೊಂದು ನಗುಮುಖದಿಂದ ಅವರನ್ನು ಮನೆ ಒಳಗಡೆ ಕರೆಸಿ ಮಾತನಾಡಿಸುವಂಥ ರೀತಿ ಇವತ್ತು ಬದಲಾವಣೆಗಳು, ಸಾಕಷ್ಟು ಬದಲಾವಣೆಗಳನ್ನು ತಂದಿದೆ ಅನ್ನುವಂಥದ್ದು.
ನಿಮ್ಮ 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 ಗೆಲುವು ಗ್ಯಾರಂಟಿ ಮೇಲೆ ನಿಂತಿದೆ ಅಂತ ಗ್ಯಾರಂಟಿ ಮೇಲೆ ನಿಂತಿದೆ.
ನಮ್ಮ ಗೆಲುವು ಕೇವಲ ಗ್ಯಾರಂಟಿಗಳು ಮಾತ್ರ ಅಲ್ಲ, ಈ ಮೂವತ್ತ ಮೂರು ವರ್ಷಗಳಲ್ಲಿ ಬಿಜೆಪಿ ಪಕ್ಷದ ಸಾಧನೆಗಳು ಕೂಡ ಶೂನ್ಯ. ಇವತ್ತು ಬಿಜೆಪಿ ಮಾಡಿದ್ದು ಏನು ಅಂತ ಕೇಳಿದ್ರೆ ಜಾತಿ ಧರ್ಮಗಳ ನಡುವೆ ಸಂಘರ್ಷವನ್ನು ಏರ್ಪಡಿಸುವಂತ ಕೆಲಸ ಬಿಟ್ಟರೆ ಅಭಿವೃದ್ಧಿ ವಿಚಾರದಲ್ಲಿ ಮೂವತ್ಮೂರು ವರ್ಷಗಳಲ್ಲಿ ಸಾಧನೆಗಳು ಏನು ಅಂತ ಕೇಳಿದ್ರೆ ಅವರ ಉತ್ತರ ಇವತ್ತಿನವರೆಗೂ ಇಲ್ಲ. ನೀವು ನೋಡಿರ್ಬೋದು, ನಾವು ಪ್ರತಿ ಒಂದು ನಮ್ಮ ಸಭೆಗಳಲ್ಲಿ ಹೇಳ್ತಾ ಇದ್ದೇವೆ ಉತ್ತರ ಕೊಡಿ ಅಂತ ಹೇಳುವ ಅವರಂತ ಉತ್ತರ ಯಾವತ್ತೂ ಕೂಡ ಬರಲಿಲ್ಲ. ಈಗಲೂ ಅವರು ಹೇಳುದು ಹಿಂದುತ್ವ ಮತ್ತೆ ಮೋದಿ, ಅದು ಬಿಟ್ಟರೆ ಅವರು ಬೇರೆ ಮಾತಾಡೋದಿಲ್ಲ. ಒಂದು ಕಡೆ ಹೇಳ್ತಾರೆ ದೇಶದ್ರೋಹಿ, ದೇಶ ಪ್ರೇಮಿಗಳು ಮತ್ತೆ ದೇಶದ್ರೋಹಿಗಳು ಅಂತ. ನಾನು ಅವ್ರ ಹತ್ರ ಇನ್ನೊಂದು ಪ್ರಶ್ನೆ ಹೇಳಲಿಕ್ಕೆ ಇಚ್ಛಿಸ್ತೇನೆ, ನೀವು ಕೇಳಿದ್ದು ಒಳ್ಳೇದಾಯ್ತು. ಇವತ್ತು ಜಾತಿ ಧರ್ಮಗಳ ನಡುವೆ ಸಂಘರ್ಷ ಉಂಟು ಮಾಡಿ ಆ ನೀವು ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತೀರಿ, ಆ ಮಕ್ಕಳು ನಿಮ್ಮ ಪ್ರಚೋದನಕಾರಿ ಭಾಷಣಗಳಿಗೆ ಇವತ್ತು ಅದರ ಪ್ರಭಾವಕ್ಕೊಳಗಾಗಿ ಕಾನೂನು ಬಾಹಿರ ಕೆಲಸ ಮಾಡಿ ಬೇರೆ ಬೇರೆ ಜೈಲುಗಳಲ್ಲಿ ಅಥವಾ ಕೋರ್ಟಿಗೆ ಅಲೆದಾಡುವಂಥದ್ದು ಅಥವಾ ಕೊಲೆಗಾಡ ಈಡಾಗಿ ಅಷ್ಟು ಮನೆಗಳನ್ನು ನೀವು ಅನಾಥ ಮಾಡಿದ್ದೀರಲ್ಲ, ನೀವು ದೇಶ ಪ್ರೇಮಿಗಳ? ನಿಮ್ಮನ್ನು ನಾವು ದೇಶ ಪ್ರೇಮಿಗಳನ್ಬೇಕಾ? ಈ ದೇಶ ಒಳ್ಳೇದಾಗಬೇಕಂದ್ರೆ ಪ್ರತಿಯೊಂದು ಮನೆ ಕೂಡ ಒಳ್ಳೇದಾಗುವಂಥ ಅಗತ್ಯ ಇದೆ. ಅದರಿಂದ ಆ ಕೆಲಸ ಮಾಡ್ತಿರೋದು ಕಾಂಗ್ರೆಸ್ ಪಕ್ಷ. ಅದರಿಂದ ಜನಗಳು ನಿರ್ಧರಿಸ್ತಾರೆ ಈ ಬಾರಿ ಯಾರು ದೇಶ ಪ್ರೇಮಿಗಳು, ಯಾರು ದೇಶದ್ರೋಹಿಗಳು
ಎಷ್ಟು
ಅಲ್ಲ,
ಅನ್ನುವಂಥದ್ದು.
ಅಂತರದಲ್ಲಿ ಗೆಲ್ತೀರಾ?
ಮೊನ್ನೆ ಸಂಸದರು ಪ್ರೆಸ್ ಒಂದಿನ ರಾತ್ರಿ ಸುತ್ತಾಡ್ಕೊಂಡ್ಬಂದು ಅಭಿವೃದ್ಧಿ ಏನಾಗಿದೆ ಅಂತ ಹೇಳಿ ಅಂತ ಹೇಳಿ.
ಸ್ವಾಮಿ, ರಾತ್ರಿ ಅಲ್ಲ ಹಗಲು ಹಗಲಲ್ಲಿ ಸುತ್ತಾಡಿದ್ರು ಗೊತ್ತಾಗುತ್ತೆ. ನಿಮ್ಮ ಹೈವೇಗಳು ಇವತ್ತು ಮಾಡ್ತಾ ಇದ್ದೀರಲ್ಲ, ಎಷ್ಟು ವರ್ಷಗಳಿಂದ ಈ ಹೈವೇಗಳನ್ನು ನೀವು ಮಾಡ್ತಾ ಇದ್ದು ನಿಮಗೆ ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲಲ್ಲ. ಇವತ್ತು ನಗರ ಪ್ರದೇಶಗಳಲ್ಲಿ ನೋಡ್ತಾ ಇದ್ದೀರಿ, ಎಷ್ಟು ರಸ್ತೆ ನಿಮಗೆ ನೇರ ಒಂದು ಆರಾಮಲ್ಲಿ ನಾವು ಹೋಗ್ಬೋದು ಅಂತ ಯಾವ ರಸ್ತೆಯಲ್ಲಿದೆ ಅಂತ ನೀವು ಹೇಳಿ ನಮಗೆ.
ಫ್ಲೈಓವರಿಗೆ ಹದಿನೈದು ವರ್ಷ.
ಫ್ಲೈಓವರ್ ಹದಿನೈದು ವರ್ಷ ಹೋಯಿತು. ಇವತ್ತು ನೀವು ಬ ನಮ್ಮ ಬಂಟ್ವಾಳದಿಂದ ಸಕಲೇಶ್ಪುರ ಹೈವೇ ನೋಡಿ, ನಾನು ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಆ ರೋಡನ್ನು ಬದಲಾಯಿಸಿ, ರಸ್ತೆ ಬದಲಾಯಿಸಿ ಬೇರೆ ರೋಡಲ್ಲಿ ಹೋಗ್ತೇನೆ. ಯಾಕೆಂತ ಹೇಳಿದರೆ ಅಲ್ಲಿ ಬರುವಂಥ ಧೂಳು ಆ ಗ್ಲಾಸಿಗೆ ಕನ್ನಡಿಯ ಬಿದ್ದು ಚಿಕ್ಕ ಜಲ್ಲಿಗಳು ಹೊಡೆದು ಗ್ಲಾಸ್ ಕೂಡ ಉಡಿಯಾಗಿರುವಂಥದ್ದು ಬೇಕಾದಷ್ಟು ಉದಾಹರಣೆಗಳಿದೆ. ಅಂಥ ಒಂದು ರಸ್ತೆಯಲ್ಲಿ ಇವತ್ತು ಗಂಡ ಹೆಂಡತಿ ಆ ಮಕ್ಕಳನ್ನು ಕೂರಿಸ್ಕೊಂಡು ಬೈಕಲ್ಲಿ ಹೋಗ್ತಾರಲ್ಲ, ಹೋಗಿ ಎಷ್ಟು ಜನ ಅನಾರೋಗ್ಯಕ್ಕೀಡಾದ್ರು, ಎಷ್ಟು ಜನ ಅಪಘಾತಕ್ಕೀಡಾಗಿ ಸಾ ತೀರಿ ಹೋದ್ರಲ್ಲ, ಇದರ ಶಾಪ ನಿಮಗೆ ತಟ್ಟುದಿಲ್ವಾ? ನಿಮಗೆ ಕನಿಷ್ಠ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ವಾ? ಒಂದು ಹೈವೇ ಮಾಡಬೇಕು ಅಂತಂದ್ರೆ ಸರ್ವಿಸ್ ರೋಡ್ ಮಾಡಬೇಕು. ಬೇಡ, ನಿಮ್ಮ ಪಕ್ಕದ ಜಿಲ್ಲೆ ಇದೆ ಇಲ್ಲಿ, ಕಾ ಕೇರಳದ ಕಾಸರಗೋಡು ಜಿಲ್ಲೆ ಇದೆ, ಅಲ್ಲಿ ಹೈವೇಗೆ ಒಂದು ಸಾರಿ ಹೋಗಿ ಬನ್ನಿ, ಇಲ್ಲಿ ಹೈವೇಯನ್ನು ನೋಡಿ ಜನ ನಿರ್ಧರಿಸಿ ನಿರ್ಧಾರ ಮಾಡಲಿ.
ಪದ್ಮರಾಜ್ ಅವರೇ, ಈಗ ನೀವು ಉದ್ಯೋಗ ಅದು ಸ್ಟೇಟ್ಮೆಂಟ್ ಆಗಿ ಸುಲಭ.
ಪದ್ಮರಾಜರು ಈಗ
ಅದಕ್ಕೆ ನಿಮ್ಮ ಹತ್ರ ಸ್ಪಷ್ಟ ಕಾರ್ಯಸೂಚಿ ಏನಿತ್ತು, ಯಾವ ರೀತಿ ಅದನ್ನು ಅನುಷ್ಠಾನ?
ನೋಡಿ, ಖಂಡಿತವಾಗಲೂ ಒಳ್ಳೆ ಪ್ರಶ್ನೆ. ಪದ್ಮರಾಜನ ಹತ್ರ ಇದೆಲ್ಲ ಒಂದೇ ಸಲ ಆಗುತ್ತಂತ ಕೇಳಿದರೆ ಆಗುದಿಲ್ಲ ಅಂತ ಯಾವುದೂ ಇಲ್ಲ. ಪದ್ಮರಾಜನಿಗೆ ಎಲ್ಲ ತಿಳಿದಿದೆಯಾ, ಅಷ್ಟೊಂದು ಜ್ಞಾನಿ ಅಂತ ಕೇಳಿದರೆ ನಾನು ಅದನ್ನು ಒಪ್ಪುವುದಿಲ್ಲ. ಮನುಷ್ಯ ಯಾವತ್ತೂ ಕೂಡ ಪರಿಪೂರ್ಣನಲ್ಲ. ಇವತ್ತು ಈ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಹ್ಯೂಮನ್ ರಿಸೋರ್ಸ್ ಸಂಪನ್ಮೂಲಗಳು ಏನಿದೆ, ಮಾ ನಮ್ಮಲ್ಲಿ ಓದಿದವರು ಇವತ್ತು ಒಳ್ಳೊಳ್ಳೆ ಉದ್ಯೋಗ ಪಡೆದುಕೊಂಡು ಒಂದೊಂದು ಫೀಲ್ಡ್ನಲ್ಲಿ ಪರಿಣಿತರಾಗಿ ದೇಶ ವಿದೇಶಗಳಲ್ಲಿ ಆಯಾ ದೇಶಗಳ ಅಭಿವೃದ್ಧಿಯಲ್ಲಿ ಅಡ್ವೈಸರ್ ಆಗಿ ಕೆಲಸ ಮಾಡಿದಂಥ ಉದಾಹರಣೆಗಳಿದೆ. ಬೇಕಾದಷ್ಟು ಮಂದಿ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಅವರನ್ನೆಲ್ಲರನ್ನು ಒಟ್ಟಿಗೆ ಕರೆಸಿಕೊಂಡು ಈ ಒಂದು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಬೇಕಾಗುವಂಥ ನೀಲಿ ನಕಾಶೆಯನ್ನು ತಯಾರಿಸುವಂಥ ಕೆಲಸ ಮಾಡಿ ಈ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸುವಂಥ ಯೋಜನೆ ಹಾಕ್ಕೊಂಡಿದ್ದೇನೆ.
ಆಮೇಲೆ ಈಗ ನಿಮ್ಮ ಹೆಸರಿಗೆ ಪೂಜಾರಿ ಅಂತ ಹಾಕೊಂಡು ಇದು ಪಾಪ್ಯುಲರ್ ಇರೋದು ಪದ್ಮರಾಜ್ ಪದ್ಮರಾಜ್ ಅಂತ ನಾವು ಗೋಕರ್ಣ ಟೆಂಪಲ್ ಇದರಲ್ಲಿ. ಈಗ ನೀವು ಕ್ಯಾಂಪೇನ್ ಅಲ್ಲಿ ಪದ್ಮರಾಜ್ ಪೂಜಾರಿ ಪೂಜಾರಿ ಅಂತ, ಅದು ಡಿಫ್ರೆನ್ಸ್ ಆಯ್ತಾ?
ಇನ್ನು ನೋಡಿ, ಡಿಫ್ರೆನ್ಸ್ ಏನಿಲ್ಲ. ಪದ್ಮರಾಜ್ ಆ Padmaraj Ramaiah ಅಂತ ನನ್ನ ಹೆಸರಿರೋದು. ಈ ಸಮಯದಲ್ಲಿ ಇವರು ಏನು ಮಾಡಿದ್ರು ಅಂತ ಹೇಳಿದರೆ, ಪದ್ಮರ ಅಪಪ್ರಚಾರ ಎಲ್ಲಿಯ ಮಟ್ಟಿಗೆ ಮಾಡಿದ್ರು ಅಂತ ಹೇಳಿದರೆ, ಇವರು ಪದ್ಮರಾಜ್ ಬೇ ಒಬ್ಬ ಜಾತಿಯವನೇ ಅಲ್ಲ ಅನ್ನುವಂಥ ಮಟ್ಟಿಗೆ ಇವರು ಹೋದರು. ಜನಗಳಿಗೆ ತಪ್ಪು ತಿಳುವಳಿಕೆಯನ್ನು ಕೊಡುವಂಥ ಕೆಲಸ ಮಾಡಲಿಲ್ಲ. ಪದ್ಮರಾಜ್ ಪೂಜಾರಿ ಅಲ್ಲದಿದ್ದರೆ ಖಂಡಿತವಾಗ್ಲೂ ಆಗ್ತಾ ಇರಲಿಲ್ಲ. ಪದ್ಮರಾಜ್ ಪೂಜಾರಿ ಹೌದು. ಇದನ್ನು ಯಾವಾಗ ಅಲ್ಲ ಅಂತ ಪ್ರಶ್ನಿಸ್ಲಿಕ್ಕೆ ಶುರು ಮಾಡಿದ್ರು, ಬಹುಶಃ ನನ್ನ ಒಂದನೇ ಕ್ಲಾಸ್, ನಮಗೆ ಎಲ್ ಕೆ ಜಿ ಓದಲಿಕ್ಕೆ ಇರಲಿಲ್ಲ, ನಮ್ಮ ಹತ್ರ ದುಡ್ಡಿರಲಿಲ್ಲ ಆ ಸಮಯದಲ್ಲಿ. ನಾನೊಂದು ಕಡು ಬಡತನದಿಂದ ಬಂದಂಥವನು. ನಾನು ಒಂದನೇ ಕ್ಲಾಸಿಗೆ ಹೋದಾಗ ಅದರದ್ದು ನಮ್ಮ ಟಿ ಸಿ ಇರುತ್ತಲ್ಲ, ಅದನ್ನು ತೆಗೆದು ನೋಡಿದರೆ ಗೊತ್ತಾಗುತ್ತೆ ಯಾವ ಜಾತಿ ಅಂತ. ಅದನ್ನು ಅದೇ ಜನಗಳಿಗೆ ತಲುಪಿಸಬೇಕಾದ ಕೆಲಸ ಆಗಬೇಕಾದ್ರೆ ನಾನು ಹೆಸರನ್ನ ಚೇಂಜ್ ಮಾಡಬೇಕಾಯಿತು, ಅದರಿಂದ ಮಾಡಿದ್ದೇನೆ.
ಅಂದ್ರೆ ನೀವು ಬಿಲ್ಲವ ಅಂತ ತೋ ತೋರ್ಸ್ಕೊಳ್ಳೋಕೆ ಅದು ಮಾಡ್ಬೇಕಾಯ್ತಾ?
ಕೊಳ್ಳಿಕ್ಕಲ್ಲ ಇವರೇ, ಈಗ ನನ್ನ ವ್ಯಕ್ತಿತ್ವ ಏನಿದೆ ಇದನ್ನು ಪ್ರಶ್ನಿಸುವಂಥ ಒಂದು ವಿಚಾರ ಬಂದಾಗ ಅದಕ್ಕೆ ಸಮಜಾಯಿಷಿ ಕೊಡಲಿಕ್ಕೆ ಇದನ್ನು ನಾನು ಮಾಡಬೇಕಾಯಿತು.
Thank you.
ಧನ್ಯವಾದಗಳು.
Thank you.